ನಮಸ್ಕಾರ ರೀ ವೀಕ್ಷಕರ, ಇವತ್ತು ಎರಡು ಥರದ ಕರ್ಚಿಕಾಯಿ ಮಾಡೋಣ. ಇಲ್ಲಿ ನಾನು ಕರ್ಚಿಕಾಯಿ ಹಿಟ್ಟನ್ನು ಮೊದಲು ನೆನೆಸಿ ಕಣಕ ನಾದ್ಕೊಂಡಿದ್ದೀನಿ. ಇದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ನಾನು ಯಾವ ಅಳತಿಲೆ ಹಿಟ್ಟು ತೊಗೊಂಡಿದ್ದೀನಿ ಅದನ್ನು ಹೇಳಾಕತ್ತೀನಿ. ಈ ಡಬ್ಬಿಂದ ಒಂದು ಪೂರ್ತಿ ಮೈದಾನ ತೊಗೊಂಡಿದ್ದೀನಿ. ಹಾಗೆ ಈ ಸ್ಕೂಪ್ನಿಂದ ರವಾನ ತೊಗೊಂಡಿದ್ದೀನಿ. ರವಾನ ಇಲ್ಲಿ ನಾನು ಜಾಸ್ತಿ ಬಳಸಿಲ್ಲ. ನಿಮ್ಮ ಪ್ರಮಾಣ ಹೆಂಗಿದೆ ಹಂಗೆ ನೀವು ಹಿಟ್ಟು ನಾದ್ಕೊಳ್ರಿ. ಇಲ್ಲಿ ನಾನು ಅಷ್ಟು ಮೈದಾ ಹಿಟ್ಟು ಮತ್ತು ರವಾನ ಮಿಕ್ಸ್ ಮಾಡಿಕೊಂಡು ಎಣ್ಣೆನ ಕಾಸಿ ಹಾಕಿ ಸ್ವಲ್ಪ ಹಾಲು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು 1 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ತವಾ ಮೇಲೆ ನಾನು ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಹಾಗೆ ಎಳ್ಳು ಒಂದು ಅರ್ಧ ಬೌಲಿದೆ. ಹಾಗೆ ಇಲ್ಲಿ ಕೊಬ್ಬರಿ ಕೂಡ ಒಂದು 3-4 ಅಂಶ, ಅಂದರೆ ಒಂದು ಸವಾ ಬೌಲ್, ಒಂದು ಪೂರ್ತಿ ಬೌಲ್ಗೆ ಒಂದು ಸ್ವಲ್ಪ ಕಮ್ಮಿ ಕೊಬ್ಬರಿ ತುರಿ ಇದೆ. ಇದನ್ನು ಚೆನ್ನಾಗಿ ನಾವು ಬಿಸಿ ಮಾಡ್ಕೋಬೇಕು. ಎಳ್ಳನ್ನು ಚೆನ್ನಾಗಿ ಚಟ್ಪಟ ಅನ್ನೋವರೆಗೂ ಹುರ್ಕೊಂಡು ನಂತರ ಕೊಬ್ಬರಿನ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ತಗೋಬೇಕು. ನಂತರ ಇದನ್ನು ನಾನಿಲ್ಲಿ ಒಂದು ಡಬ್ಬಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕರ್ಚಿಕಾಯಿ ಹೂರಣ ಮಾಡೋದಕ್ಕೆ ಬೆಲ್ಲನ ಮೊದಲೇ ಹೆರಚಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಿಂದ ಪುಡಿ ಮಾಡ್ಕೋಬೇಕು. ಬೆಲ್ಲನ ಈಗ ನಾನು ಒಂದು ಬೌಲ್ನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಬೌಲು ಬೆಲ್ಲ 1.5 ಬೌಲ್ನಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಶೇಂಗಾ ಕಾಳನ್ನು ಹುರಿದು ಪುಡಿ ಮಾಡಿಕೊಂಡು ಶೇಂಗಾ ಪುಡಿನ ಇಟ್ಕೊಂಡಿದ್ದೆ. ಅದನ್ನು ಒಂದು ಬೌಲ್ನಷ್ಟು ಹಾಕ್ತಾಯಿದ್ದೀನಿ. ನೀವು ಕರ್ಚಿಕಾಯಿ ಹೂರಣ ಎಷ್ಟು ಮಾಡ್ಕೊಳ್ತೀರೋ ಆ ಪ್ರಮಾಣದ ಮೇಲೆ ಬೆಲ್ಲ ಹಾಗೆ ಎಳ್ಳು, ಕೊಬ್ಬರಿ ತುರಿ, ಶೇಂಗಾ ಪುಡಿ ಎಲ್ಲ ಅನ್ವಯ ಆಗುತ್ತೆ. ಈಗ ಜಾಜಿಕಾಯಿ ಇದಕ್ಕೆ ತುರಿದು ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಶೇಂಗಾ ಕಾಳಿನಿಂದ ಮಾಡಿರೋ ಕರ್ಚಿಕಾಯಿ ಹೂರಣ ರೆಡಿಯಾಗಿದೆ. ಈಗ ಕೊಬ್ಬರಿ ಹೂರಣನೂ ಮಾಡ್ಕೊಳ್ಳೋಣ. ಏನಿಲ್ಲ, ಒಂದು ಗಿಟ್ಕು ಒಣ ಕೊಬ್ಬರಿನ ತೊಗೊಂಡು ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ನಾನು ಕೊಬ್ಬರಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿನ ತುಂಬ ಸಣ್ಣಗೆ ಪುಡಿ ಮಾಡ್ಕೋಕೂಡ್ದು, ಸ್ವಲ್ಪ ದಪ್ಪಗಿರಲಿ. ಈಗ ಕೊಬ್ಬರಿನ ಪುಡಿ ಮಾಡ್ಕೋಬೇಕು. ಹಾಗೆ ಏಲಕ್ಕಿನ ನಾವಿಲ್ಲಿ ಸಿಪ್ಪೆ ಸಹಿತ ಹಾಕ್ತಾಯಿಲ್ಲ. ಇದರಿಂದ ಕರ್ಚಿಕಾಯಿ ಹೂರಣದಲ್ಲಿ ಸ್ವಲ್ಪ ಸಿಪ್ಪೆಯ ಚರಟ ಕಂಡುಬರುತ್ತೆ, ಅದು ರುಚಿ ಅನಿಸೋದಿಲ್ಲ. ಹಾಗೆ ಇಲ್ಲಿ ಮಿಕ್ಸಿ ಜಾರಿಗೆ ಸಕ್ಕರೆ ಮತ್ತು ಏಲಕ್ಕಿನ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಮೊದಲು ಕೊಬ್ಬರಿ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಡಬ್ಬಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಕೊಬ್ಬರಿಯಿಂದ ಮಾಡಿದ ಕರ್ಚಿಕಾಯಿ ಹೂರಣ ಮತ್ತು ಶೇಂಗಾ ಕಾಳು ಪುಡಿಯಿಂದ ಮಾಡಿದ ಕರ್ಚಿಕಾಯಿ ಹೂರಣ, ಬೆಲ್ಲದ ಹೂರಣ ಮತ್ತು ಸಕ್ಕರೆ ಹೂರಣ ರೆಡಿಯಾಗಿದೆ. ಈಗ ಈ ಥರ ನೀವು ಕರ್ಚಿಕಾಯಿ ಹೂರಣನ ನೀವು ಹೇಗೆ ರೆಡಿ ಮಾಡ್ತೀರೋ ಹಾಗೆ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಈಗ ಕರ್ಚಿಕಾಯಿ ರೆಡಿ ಮಾಡೋಣ. ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದರಿಂದ ನಾವು ಚಿಕ್ಕ ಚಿಕ್ಕ ಗಾತ್ರದ ಕರ್ಚಿಕಾಯಿ ಉಂಡೆ ಅಂದರೆ ಕಣಕದಿನ ಉಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಂಡು ಕರ್ಚಿಕಾಯಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಲಟ್ಟಿಸ್ಕೋದಕ್ಕೆ ನಾನು ಮೈದಾ ಹಿಟ್ಟನ್ನು ಜರಡಿ ಆಡಿಸ್ಕೊಂಡು ತಗೊಳ್ತಾ ಇದ್ದೀನಿ. ಕೆಲವೊಬ್ಬರು ಇದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ತಾರೆ. ನಾನಿಲ್ಲಿ ಮೈದಾ ಹಿಟ್ಟನ್ನು ಹಚ್ತಾ ಇದ್ದೀನಿ. ಈಗ ಒಂದೊಂದಾಗಿ ಹಾಳೆನ ಲಟ್ಟಿಸ್ಕೊಂಡು ಕರ್ಚಿಕಾಯಿ ರೆಡಿ ಮಾಡ್ಕೊಳ್ಳೋಣ. ಕಡಾಯಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ಮೊದಲಿಗೆ ಬೆಲ್ಲದ ಕರ್ಚಿಕಾಯಿ ಹೂರ್ಣನ ಲಟ್ಟಿಸಿದ ಹಾಳೆಗೆ ಹಾಕಿದ್ದೀನಿ. ಈಗ ಲಟ್ಟಿಸಿರೋ ಕರ್ಚಿಕಾಯಿ ಹಾಳೆಗೆ ದಂಡಿಗೆ ಅಂದರೆ ಕೊನೆಗೆ ಹಾಲನ್ನು ಹಚ್ಚಿ ಮಡಚಿ ಕರೀತಾರೆ. ಈಗ ಒಂದು ಟೂತ್ಪಿಕ್ಗೆ ನಾನು ಹತ್ತಿನ ಸುತ್ತಿ ಅದರಿಂದ ಹಾಲನ್ನು ಹಚ್ಚಿ ಈಗ ಬೆಲ್ಲದ ಕರ್ಚಿಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ ಕರ್ಚಿಕಾಯಿನ ಕೂಡ ರೆಡಿ ಮಾಡಿಕೊಂಡು ಇದಕ್ಕೆ ಸಕ್ಕರೆ ಹೂರ್ಣನ ತುಂಬಿ ಚೆನ್ನಾಗಿ ಪ್ರೆಸ್ ಮಾಡಿ ಹಾಲನ್ನು ಹಚ್ಚಿದ ನಂತರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಇದು ಒಡೆಯೋ ಸಾಧ್ಯತೆ ಇದೆ. ಈಗ ಎರಡು ಕರ್ಚಿಕಾಯಿ ರೆಡಿಯಾಗಿವೆ. ಇಲ್ಲಿ ನಮ್ಮ ಎಣ್ಣೆ ಕೂಡ ಕಾಯ್ದಿದೆ. ಈಗ ಕರ್ಚಿಕಾಯಿನ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆ ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿಕೊಂಡು ಮಾಡಿರೋ ಕರ್ಚಿಕಾಯಿನ ಚೆನ್ನಾಗಿ ಎರಡು ಸೈಡ್ದಿಂದ ಕರೆದುಕೊಂಡು ತಕ್ಕೊಂಡ್ರೆ ರುಚಿ ರುಚಿಯಾದ ಕರ್ಚಿಕಾಯಿ ರೆಡಿ. ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ.